Welcome to wishful Aduge Mane.
Welcome to wishful Aduge Mane. ಇವತ್ತು ಪುರಿಯಿಂದ ಏನು ಪ್ರತಿಭಾ ಸ್ಪೆಷಲ್ಲು?
ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆಶಾ, ನೀರಿಲ್ಲದೆ ಮಾಡ್ಕೊಳ್ಳೋಂಥ ರೆಸಿಪಿ.
ಹಾಂ, ಓಕೆ
ನೀವು 15 ದಿನ ತಿಂಗಳುಗಟ್ಟಲೆ ಇಟ್ಟಿದ್ರು ಏನೂ ಆಗಲ್ಲ, ಆ ಥರ ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ತುಂಬ ದಿಢೀರಂತ ಮಾಡ್ಕೋಬೋದು, 5 ನಿಮಿಷನೂ ಜಾಸ್ತಿ ಆಗುತ್ತೆ ಈ ರೆಸಿಪಿಗೆ.
ಓಕೆ.
ಸೊ ಅದ್ರ ಒಳಗಡೆನೆ ಮಾಡ್ಕೋಬೋದು. ಸೊ ಇಲ್ಲಿ ನಾನು ತೆಳುವಾಗಿರುವಂಥದ್ದು ಪುರಿನ ತೊಗೊಂಡಿರೋದು ಆಶಾ, ಅನ್ಸಾಲ್ಟೆಡ್, ಸಾಲ್ಟ್ ಇಲ್ಲ, ಇದು ಉಪ್ಪಿರಲಾರ್ದಂಥದ್ದು.
ಹಾಂ ಹಾಂ ಹಾಂ, ಓಕೆ. ಓ, ಹ್ಞೂ,
ಸೊ ಇದು ನಮ್ಮ ಸೈಡೂ ಜಾಸ್ತಿ ಸಿಗುತ್ತೆ, ಬೆಂಗಳೂರಲ್ಲಿನೂ ಕೂಡ ಸಿಗುತ್ತೆ.
ಹೌದು.
ಸೊ ಬೆಂಗಳೂರಲ್ಲಿ ತಗೊಳಕ್ಕೆ ಹೋದರೆ ಇದು ಬ್ಲೂ ಪ್ಯಾಕೆಟಲ್ಲಿ ಬಂದಿರುತ್ತೆ ಆಶಾ.
ಹಾಂ ಹಾಂ,
ಸೊ ತುಂಬ ತೆಳುವಾಗಿ ಬರುತ್ತೆ. ಉಪ್ಪಿರಲಾರ್ದು ಪುರಿ ಅಂತ ಕೇಳಿದರೆ ನಿಮಗೆ ಕೊಟ್ಬಿಡ್ತಾರೆ.
ಓಕೆ.
ಸೊ ಇವಾಗ ಇದನ್ನು ನಾನು 6 ಕಪ್ಪದಷ್ಟು ಹಾಕೋಬೇಕು ಆಶಾ.
ಹ್ಞೂ,
ಸೊ ನಾನು ಈಗ ನೀವು ಯಾವುದೇ ಮೆಜರ್ಮೆಂಟ್ ತೊಗೊಳ್ಳಿ, ಯಾವುದೇ ಕಪ್ ತೊಗೊಳ್ಳಿ ನಡೆಯುತ್ತೆ. ಯಾವುದೇ ಕಪ್ಪಿಂದ ಇಲ್ಲಿ ನಾನು ಇವಾಗ 6 ಕಪ್ಪದಷ್ಟು ಹಾಕೋತಾ ಇದ್ದೀನಿ. ಯಾಕಂದರೆ ನಿಮ್ಮ ಮನೇಲಿ ಎಷ್ಟು ಕ್ವಾಂಟಿಟಿ ಬೇಕು ಅದನ್ನು ನೋಡ್ಕೊಂಡು ನೀವು ಮಾಡ್ಕೋಬೋದು. ಬಟ್ ಇವಾಗ 6 ಕಪ್ಪಕ್ಕೆ ಎಷ್ಟಾಗುತ್ತೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ.
ಓಕೆ.
ಸೊ ನೋಡಿ, ಇವಾಗ ಆಲ್ಮೋಸ್ಟ್ ಆಯಿತು. ನಾ ಎಲ್ಲ ಮೆಜರ್ಮೆಂಟ್ 6 ಕಪ್ಪದ್ದು ಮಾಡಿಕೊಂಡೇ ಇಟ್ಕೊಂಡಿದ್ದೆ, ಹಂಗಾಗಿ ನಾನು ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ನೀಟಾಗಿ ಕ್ಲೀನ್ ಮಾಡಿ ಹಾಕ್ಕೊಳ್ಳಿ. ಸೊ ನೋಡಿ, ಇವಾಗ ಇದು 6 ಕಪ್ ಪುರಿ ಏನಿದೆ ಅಲ್ಲ ಆಶಾ, ಇವಾಗ ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ, ಓಕೆ.
ಪಕ್ಕಕ್ಕಿಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಇಲ್ಲಿ ನಾವು ಬೆಲ್ಲನ ತಗೊಂಡಿದ್ದೀವಿ. ಇದು ಆರ್ಗ್ಯಾನಿಕ್ ಬೆಲ್ಲ.
ಹೌದು, ತುಂಬ ಸಾಫ್ಟಾಗಿ ಬರುತ್ತೆ ಆಶಾ.
ಹೌದು.
ಸಕ್ಕರೆ ಮಿಕ್ಸ್ ಆಗಿರೋದಿದ್ದರೆ ಒಂದು ಸ್ವಲ್ಪ ತುಂಬ ಗಟ್ಟಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ,
ಆರ್ಗ್ಯಾನಿಕ್ ಬೆಲ್ಲ ಅಂದರೆ ತುಂಬ ಸಾಫ್ಟಾಗಿರುತ್ತೆ ಮತ್ತು ಅದ್ರ ಕಲರು ಕೂಡ ಈ ಥರ ಬ್ರೌನಲ್ಲಿ ಬರುತ್ತೆ, ಸ್ವಲ್ಪ ಕಪ್ ಕಲರಲ್ಲಿ ಬರುತ್ತೆ.
ಹೌದು.
ತಿನ್ಬಿಟ್ಟು ನೋಡಿದ್ರೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹಾಂ ಹಾಂ,
ಸೊ ಇವಾಗ ಇದು ನಾವು ಯಾವ ಮೆಜರ್ಮೆಂಟಿಂದ ಪುರಿನ ತೊಗೊಂಡಿದ್ದೀವಿ, ಮಂಡಕ್ಕಿನೂ ಅಂತಾರೆ ನಮ್ಮ ಸೈಡ್, ಅದಕ್ಕೆ ಚುರುಮುರಿ ಅಂತೀವಿ.
ಹ್ಞೂ, ಹೌದು.
ಸೊ ಯಾವ ಬಟ್ಲಿಂದ ಅಥವಾ ಯಾವ ಕಪ್ಪಿಂದ ತೊಗೊಂಡಿದ್ದೀರಾ ಅದೇ ಕಪ್ ಮೆಜರ್ಮೆಂಟಲ್ಲಿ ಇಲ್ಲಿ ನಾವು ಬೆಲ್ಲನೂ ತೊಗೋಬೇಕು.
ಓಕೆ
ಹಾಗಾಗಿ ಬೆಲ್ಲನ ನಾನು ಈ ಥರ ಕಟ್ ಮಾಡಿ ತಗೋತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಬೆಲ್ಲನ ನಾವು ಕಟ್ ಮಾಡ್ಕೊಂಡು ಬರೋಣ.
ಓಕೆ. ನೋಡಿ, ಇವಾಗ ತಕ್ಕೊಂಬಂದಿದ್ದೀವಿ. 1.5 ಕಪ್ ಆಗುತ್ತಲ್ಲ ಪ್ರತಿಭಾ?
ಹೌದು, ಇವಾಗ ಇದನ್ನು ಕೂಡ ನಾವು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಇದನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ಕರೆಕ್ಟಾಗಿ 1.5. ಇಲ್ಲ ನಾವು ಸ್ವೀಟ್ ಜಾಸ್ತಿ ತಿಂತೀವಿ ಅಂದರೆ ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು, ಕಡಿಮೆ ತಿಂತೀವಿ ಅಂದರೆ ಸ್ವಲ್ಪ ಕಡಿಮೆನೂ ಹಾಕೋಬೋದು.
ಹ್ಞೂ, ಓಕೆ.
ಇವಾಗ ಇದು ಒಂದೈತಲ್ಲ, ಇನ್ನೊಂದು ಅರ್ಧ ಹಾಕೊಳ್ಳೋಣ.
ಹ್ಞೂ,
ಯಾಕಂದರೆ ಒಂದು ಸ್ವಲ್ಪ ನಮ್ಮ ಮನೆಯಲ್ಲಿ ಮಕ್ಕಳು ತುಂಬ ಲೋ ಸ್ವೀಟ್ ತಿಂತಾರೆ, ಹಾಗಾಗಿಬಿಟ್ಟು ನೋಡಿ ಇಲ್ಲಿ 1.5 ಹಾಕ್ಕೊಂಡಿರೋದು.
ಓಕೆ. ಹ್ಞೂ ಹ್ಞೂ.
ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು ಬಾಣಲಿನ ತೊಗೊಂಡು ಇಟ್ಕೊಂಡಿದ್ದೀವಿ. ಸ್ವಲ್ಪ ಬಿಸಿ ಮಾಡಿದ ಮೇಲೆ ನಾವು ಅಳತೆ ಮಾಡಿ ಇಟ್ಕೊಂಡ್ವಲ್ಲ ಬೆಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ನೀರೇನಾರು ಹಾಕ್ಬೇಕಾ ಪ್ರತಿಭಾ?
ನೀರಿಲ್ಲ ಆಶಾ, ಎಣ್ಣೆನೂ ಇಲ್ಲ ನೀರೂ ಇಲ್ಲ.
ಓಕೆ. ಹಾಂ, ಸೂಪರ್.
ಸೊ ಹಾಗೆ ಮಾಡ್ಕೋಬೋದು, ತುಂಬ ದಿಢೀರಂತ ಮಾಡ್ಕೋಬೋದು.
ಹ್ಞೂ ಹ್ಞೂ,
ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಂದ್ರೂ ಮಾಡ್ಕೊಂಡು ತೊಗೋಬೋದು. ಕಿಟ್ಟಿ ಪಾರ್ಟೀಸ್ಗೆ ನಿಮ್ಗೆ ಬರೀ 5 ನಿಮಿಷ ಇದೆ ಅಂದ್ರೂ ಮಾಡ್ಕೋಬೋದು.
ಹಾಂ ಹಾಂ ಹಾಂ, ಓಕೆ.
ಇದಕ್ಕೆ ಬರೀ ನಾವು ಇಲ್ಲಿ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಜಾಸ್ತಿ ಏನು ನಿಮ್ಮ ಹತ್ರ ನೀವು ತುಪ್ಪ ತಿನ್ನಂಗಿಲ್ಲ ಅಂದರೆ ಎಣ್ಣೆ ಹಾಕ್ಕೋಬೋದು.
ಹ್ಞೂ, ಹಾಂ ಹಾಂ ಹಾಂ,
ಸೊ ನೋಡಿ, ಕೈ ಬಿಡದೆ ತಿರುಗಿಸ್ಬೇಕು, ಅದೊಂದೇ ಆಶೆ ಇದ್ರದ್ದು.
ಹ್ಞೂ.
ಇಲ್ಲಾಂದರೆ ಬರೀ ಮೀಡಿಯಮ್ ಫ್ಲೇಮ್ ಒಂದೇ ಸಾಕು, ಇಲ್ಲಾಂದರೆ ಸೀದೋಗುತ್ತೆ.
ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರ್ತೀವಲ್ಲ, ಓಕೆ ಓಕೆ.
ಚೆನ್ನಾಗಿ ಇದಕ್ಕೆ ಪಾಕ ಬರಬೇಕಂತೇನಿಲ್ಲ, ಮತ್ತು ಜಾಸ್ತಿ ಕುದಿಸಿದ್ರೆ ಗಟ್ಟಿ ಆಗಿಬಿಟ್ರೆ ಗಟ್ಟಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಗಟ್ಟಿಯಾಗಿ. ಹ್ಞೂ ಹ್ಞೂ ಹ್ಞೂ.
ಇದು ನಾವು ಚಿಕ್ಕ ಮಕ್ಕಳಲ್ಲಿನೂ ತಿಂತಿದ್ವಿ ಆಶಾ.
ಹೌದು, ನಮ್ಮೂರ ಕಡೆ ಮಾರಕ್ಕೆ ಬರೋ ಪ್ರತಿಭಾ.
ಹ್ಞೂ ಹೌದು, ನಾಗರ ಪಂಚಮಿಯಲ್ಲಿ ಮತ್ತು ದೀಪಾವಳಿ ಟೈಮಲ್ಲಿ ಜಾಸ್ತಿ ಮಾಡೋದು.
ಹ್ಞೂ ಹ್ಞೂ. ಹಾಂ.
ಉತ್ತರ ಕರ್ನಾಟಕದಲ್ಲಿ ನಾಗರ ಪಂಚಮಿಗೆ ಜಾಸ್ತಿ ಮಾಡ್ತಾರೆ, ನಾವು ದೀಪಾವಳಿಗೆ ಮಾಡ್ತೀವಿ ಮಹಾರಾಷ್ಟ್ರ ಸೈಡ್ ಒಂದು ಸ್ವಲ್ಪ.
ಹ್ಞೂ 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 ಹ್ಞೂ. ನಿಮ್ಮೂರ ಸೈಡವರೇ ಹಾಸನ ಸೈಡ್ ಬರೋರು ಸೇಲ್ ಮಾಡೋಕ್ಕೆ.
ಹಾಂ ಹಾಂ,
ನಾವು ಅವಾಗ ತಗೊಳ್ತಾ ಇದ್ವಿ.
ಹೌದಾ? ತುಂಬ ಡಿಫ್ರೆಂಟಾಗಿ ಯುನೀಕಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಕುರು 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 ಆಗಿನೂ ಇರುತ್ತೆ.
ಹೌದು. ಹ್ಞೂ ಹ್ಞೂ.
ಆಮೇಲೆ ಮಕ್ಕಳಂತೂ ಇಷ್ಟಪಟ್ಟು ತಿರ್ಗಾಡ್ಕೊಂಡು ತಿಂತಾರೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕಟ್ಬೋದು ಆಶಾ.
ನನಗೂ ತುಂಬ ಇಷ್ಟ ಪ್ರತಿಭಾ. ಹಾಂ
ಹೌದಾ? ಸೊ ಇದು ನಾವು ಒಂದು ಸ್ವಲ್ಪ ಬೆಲ್ಲನ ಕರಗಿಸ್ಕೊಂಡು ಬರೋಣ.
ಹಾಂ.
ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇದು ನೋಡಿ ಆಶಾ, ಬೆಲ್ಲ ಕರಗಿದೆ ಅಲ್ಲ, ಈ ಥರ ಬಬಲ್ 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 ಬರ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಬಬಲ್ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ
ಇದಕ್ಕೇನು ಪಾಕ ತೆಗಿಬೇಕಂತೇನಿಲ್ಲ. ಈ ಥರ ಬಬಲ್ ಬರೋಕ್ಕೆ ಸ್ಟಾರ್ಟ್ ಆದಾಗ ಒಂದು ಅರ್ಧ ನಿಮಿಷ ಅಷ್ಟೇ ಇಟ್ಕೋಬೇಕು ಅಷ್ಟೇ.
ಹ್ಞೂ ಹ್ಞೂ. ಹಾಂ.
ಸೊ ನೋಡಿ, ಬೆಲ್ಲ ಕರಗ ನಂತರ ಈ ಥರ ಬಬಲ್ ಬರೋಕ್ಕೆ ಸ್ಟಾರ್ಟ್ ಆಗಿ ಮೇಲ್ಗಡೆ ಉಬ್ದಂಗೆ ಆಗುತ್ತಲ್ಲ, ಈ ಟೈಮಲ್ಲಿ ನಾವು ಇದನ್ನು ಆಫ್ ಮಾಡ್ಕೋಬೇಕು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ಇದ್ರ ಒಳಗಡೆ ನಾವೇನು ಪುರಿ ಮೆಜರ್ಮೆಂಟ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಹಾಕೋಬೇಕು.
ಹ್ಞೂ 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 ಹ್ಞೂ.
ಹಾಕ್ಕೊಂಡು ಫಾಸ್ಟಾಗಿ ತಿರುಗಿಸ್ಕೋಬೇಕು. ಮತ್ತು ಇದೆಲ್ಲ ಬಿಸಿದ್ರಲ್ಲೇ ಮಾಡಬೇಕು, ಇದು ಒಂದೇ ಇದರದ್ದು ಡಿಸ್ಅಡ್ವಾಂಟೇಜು.
ಹಾಂ ಹಾಂ ಹಾಂ
ಸೊ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಬರೋಣ. ಸೊ ಇವಾಗ ಇದು ಕಲರು ಸಖತ್ತಾಗಿ ಬಂದಿದೆ. ಇದನ್ನು ನೀಟಾಗಿ ನಾವು ಕೈಗೆ ಒಂದು ಸ್ವಲ್ಪ ನೀರನ್ನು ಹಚ್ಕೊಂಡು ಉಂಡೆನ ಕಟ್ಕೋಕೆ ಶುರು ಮಾಡಬೇಕು. ಹೀಗೆ ಬಿಟ್ಟರೆ ಇದು ಹಿಂಗೆ ಉಳ್ಕೊಂಡು ಬಿಡುತ್ತೆ.
ಹಾಂ ಹಾಂ ಹಾಂ. ನೋಡಿ, ಈ ಥರ ಕೈಯಲ್ಲಿ ಸ್ವಲ್ಪ ನೀರನ್ನು ಹತ್ಕೊಬೇಕು, ಬಿಸಿ ಇರುತ್ತಲ್ಲ ಹಾಗಾಗಿ.
ಹೌದು, ಮತ್ತು ಕೈಗೆ ನೀರು ಹಚ್ಕೊಂಡು ಕಟ್ಟಾನಾಶ ಕೈಗೆ ಇದನ್ನು ಬೀಳಲ್ಲ, ಚಟ್ಗೆ ಬೀಳಲ್ಲ.
ಹ್ಞೂ. ಹಾಂ. ಬಿಸಿನೂ ಆಗಲ್ಲ. ಹಾಂ ಹಾಂ.
ಅದ್ರ ಜೊತೆ ಉಂಡೆ ನೀಟಾಗಿ ಬಂದು ಅದಕ್ಕೊಂಥರ ಚೆನ್ನಾಗೆ ಇದನ್ನು ಬರುತ್ತೆ, ಶೈನ್ ಬರುತ್ತೆ.
ಓಕೆ.
ವಾವ್, ಸೂಪರಾಗಿದೆ.
ಈ ಕೆಲವೊಂದು ಸೀಮಂತಗಳಲ್ಲಿ ಫಂಕ್ಷನ್ಗಳಲ್ಲಿ ಇಟ್ಟಿರ್ತಾರೆ ಪ್ರತಿಭಾ, ದಪ್ಪದು ದಪ್ಪದು ಕಟ್ಟಿ.
ಹೌದು ಹೌದು ಹೌದೌದು, ಅವಾಗಲೂ ಮಾಡ್ಕೋಬೋದು.
ಹ್ಞೂ.
ಅದನ್ನು ಈ ಸೈಡೇ ನೋಡಿರೋದು ಆಶಾ, ಶ್ರೀಮಂತ ಫಂಕ್ಷನಿಗೆ ಮಾಡೋದು ನಾನು ಬೆಂಗಳೂರು ಸೈಡಲ್ಲಿನೇ ನೋಡಿರೋದು.
ಹಾಂ ಹಾಂ ಹಾಂ. ಹೌದು. ಹ್ಞೂ ಹ್ಞೂ.
ಪ್ರತಿ ಸಲ ಒಂದು ಸ್ವಲ್ಪ ನೀರು ಹಚ್ಕೋಬೇಕು, ಜಾಸ್ತಿ ಹಚ್ಕೋಬಾರ್ದು,
ಹೌದು, ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೊಬೋದು.
ಮಾಡ್ಕೋಬೋದು.
ಹ್ಞೂ.
ಬಟ್ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಂತ ಹೇಳಿಬಿಟ್ಟು ಇನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡ್ಕೋಬೋದು.
ಹೌದು ಹೌದು, ಕಟ್ಟೋಕ್ಕೂ ಪ್ರಾಬ್ಲಮ್ ಇಲ್ಲ ಪ್ರತಿಭಾ, ಅಷ್ಟು ನೀಟಾಗಿ ಬರ್ತದೆ ನೋಡು, ತುಂಬ ಚೆನ್ನಾಗಿ ಬರ್ತದೆ.
ತುಂಬ ನೀಟಾಗಿ. ಹೌದೌದು, ತುಂಬ ಚೆನ್ನಾಗಿ. ಸೊ ಇದೇ ಥರ ನಾವೆಲ್ಲದನ್ನೂ ಕಟ್ಕೊಂಡು ಬರೋಣ.
ಸೊ ನೋಡಿ, ಎಲ್ಲದನ್ನು ಮಾಡಿ ರೆಡಿಯಾಗಿದೆ. ಇದು ಪುಟ್ಟ ಪುಟಾಣಿಯಾಗಿ ಮಾಡಿರುವಂಥದ್ದು ಮಕ್ಕಳ ಲಂಚ್ ಬಾಕ್ಸಕ್ಕೆ. ಸೊ ಯಾವತ್ತಾದರೆ ಮಕ್ಕಳಿಗೆ ಸ್ನ್ಯಾಕ್ಸಕ್ಕಾಗಲಿ, ಮಧ್ಯದಲ್ಲೇ ಆಗಲಿ, ಅಥವಾ ಒಂದು ಸ್ವಲ್ಪ ಹುಷಾರಿಲ್ದಾಗನೂ ಏನಾದರೆ ತಿನ್ಬೇಕನ್ಸುತ್ತೆ, ಆ ಟೈಮಲ್ಲಿ ನೀವು ಬೆಲ್ಲದ ಐಟಮನ್ನು ಕೊಟ್ಟರೆ ಹೆಲ್ತಿಗೆ ತುಂಬ ಒಳ್ಳೆಯದು.
ಹಾಂ,
ಇದರಲ್ಲಿ ಐರನ್ ರಿಚ್ ರೆಸಿಪಿ ಇದೆ. ಆಮೇಲೆ ಇನ್ನೊಂದಂದರೆ ಇದಕ್ಕೆ ಗ್ಯಾಸ್ಟ್ರಿಕ್ ಆಗಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಥರ ನೀವು ಮಕ್ಕಳಿಗೆ ಅವ್ರಿಗೆ ಲಂಚ್ ಬಾಕ್ಸಿಗೆ ಹಾಕಿಬಿಟ್ಟು ಕೊಟ್ಟರೆ ಅವರು ತಿಂತಾರೆ, ಅವ್ರ ಫ್ರೆಂಡಿಗೂ ಶೇರ್ ಮಾಡ್ಕೋತಾರೆ.
ಹೌದು.
ಸೊ ನೋಡಿ, ಈ ಥರ ಹಾಕಿಬಿಟ್ಟು ನೀವು ಲಿಡ್ಡನ್ನು ಹಾಕಿಬಿಟ್ಟು ಕೊಡಿ, ಎಲ್ಲಿ ಗಾಳಿ ಹೋಗಲ್ಲ, ಇದು ಸಾಫ್ಟ್ ಆಗಲ್ಲ.
ಹ್ಞೂ.
ಸೊ ನೀಟಾಗಿ ಈ ಥರ ಮುಚ್ಚಿಬಿಟ್ಟು ನಿಮ್ಮ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಸಹ ಕೊಡ್ಬೋದು. ಇದು ಅಲ್ಲದೆ ಆಶಾ, ನೀವು ಈ ಥರ ತಗೊಂಡು ಊಟ ಆದಮೇಲೂ ಏನಾದರೆ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಈ ಥರ ತಿನ್ಬೋದು.
ಹಾಂ, ತಿನ್ಬೋದು.
ಮಳೆ ಬರೋ ಟೈಮಲ್ಲಿ ಏನಾದರೆ ಬಾಯಿ ಆಡಿಸ್ಬೇಕಂದ್ರೆ ನೀವು ಇದನ್ನು ತಿನ್ಬೋದು. ತುಂಬ ಹೆಲ್ದಿ ರೆಸಿಪಿ ಇದೆ. ಸೊ ನೋಡಾಶಾ, ಆಶಾಗೆ ತುಂಬ ಇಷ್ಟ ಅಂತೆ. ಚಿಕ್ಕದಾಗಿನೂ ತುಂಬ ಚೆನ್ನಾಗಾಗತ್ತೆ.
ಹ್ಞೂ,
ಚೆನ್ನಾಗೈತಾ?
ತುಂಬಾ ಕ್ರಿಸ್ಪಿಯಾಗಿದೆ ಪ್ರತಿಭಾ. ನಾವು ಅವತ್ತು ತಿಂತಿದ್ದೇ ಜ್ಞಾಪಕ ಆಗ್ತಿದೆ ನನಗೆ.
ಹೌದಾ? ಸ್ವೀಟ್ ಹೆಂಗಿದೆ?
ತುಂಬಾ ಚೆನ್ನಾಗಿದೆ, ಸ್ವೀಟು ಕರೆಕ್ಟಾಗಿದೆ.
ಕರೆಕ್ಟಾಗಿದೆಯಲ್ಲ?
ತುಂಬ ಚೆನ್ನಾಗಿದೆ.
ಬಾಯಲ್ಲಿ ಹಾಡಿಲ್ಲ, ಪರ್ಫೆಕ್ಟಾಗಿದೆ.
ಹ್ಞೂ,
ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿದೆ, ತುಂಬ ಸಖತ್ತಾಗಿದೆ, ತುಂಬ ಡಿಫ್ರೆಂಟಾಗಿದೆ. ನೀರಿಲ್ಲದೆ ಎಣ್ಣೆ ಇಲ್ಲದೆ ಮಾಡ್ಕೊಂಡಿರೋಂಥ ಈ ರೆಸಿಪಿ, ಬರೀ 3 ನಿಮಿಷದಲ್ಲಿ ಆಗುವಂಥ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ನಮ್ಮ ವಾಟ್ಸಪ್ ಗ್ರೂಪನ್ನು ಇನ್ನೂ ನೀವು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು Wishful Aduge Mane WhatsApp group link ಅಂತ ಕೊಟ್ಟಿದ್ದೀನಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನಿಮ್ಗೆ ಏನೇ ಕ್ವರೀಸ್ ಇದ್ರೂ ಸಹ ನೀವು ಅಲ್ಲಿ ನಮಗೆ ಕೇಳ್ಬೋದು, ಅಥವಾ ಏನೇ ಸಜೆಷನ್ಸ್ ಕೊಡಬೇಕಂದ್ರೂ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
thank you.
Thank you.